ಶ್ರೀಯುತ ಪ್ರೊಫೆಸರ್ ವಿಬಿ ಅರ್ತಿಕಜೆ ಅವರ ಚಿಂತನೆಗಳ ಆಧಾರಿತ ದಾರಿದೀವಿಗೆ ಪ್ರಸ್ತುತಿ ಧ್ವನಿ ಶ್ರೀಮತಿ ಕೃಷ್ಣವೇಣಿ ಪ್ರಸಾದ್ ಮುಳಿಯ.
ದಾರಿದೀವಿಗೆ ನಲವತ್ತೊಂಬತ್ತು. ಪುಣ್ಯ ಕಾರ್ಯ ಮಾಡಿ. ನೂರು ಕಾಲ ಕುಳಿತು ತಿಂದರೂ ಮುಗಿಯದಷ್ಟು ಐಶ್ವರ್ಯ ಹೊಂದಿದ ಧನಿಕನೊಬ್ಬನಿದ್ದ. ಗುರು ನಾನಕರನ್ನು ಮನೆಗೆ ಕರೆದು ಸತ್ಕರಿಸಬೇಕೆಂಬ ಅಭಿಲಾಷೆ ಉಂಟಾಯಿತು. ಊರಿಗೆ ಬಂದೊಡನೆಯೇ ಅದ್ಧೂರಿಯಿಂದ ಅವರನ್ನು ಎದುರುಗೊಂಡ ಧನಿಕ, ದಯವಿಟ್ಟು ನಮ್ಮ ಮನೆಗೆ ಬಂದು ಆತಿಥ್ಯ ಸ್ವೀಕರಿಸಬೇಕು ಎಂದು ಕೇಳಿಕೊಂಡ. ನಾನಕ್ ಒಪ್ಪಿಕೊಂಡರು. ಅರಮನೆಯಂತಹ ಬಲುದೊಡ್ಡ ಮನೆಗೆ ಅವರು ಬಂದಾಗ ಸಂಭ್ರಮದಿಂದ ಸತ್ಕರಿಸಿದ ಶ್ರೀಮಂತ ತನ್ನ ಅಷ್ಟೈಶ್ವರ್ಯದ ಹೆಚ್ಚುಗಾರಿಕೆಯನ್ನು ಅವರಿಗೆ ಪರಿಚಯಿಸಿಕೊಡಲು ಪ್ರಯತ್ನಿಸಿದ. ಮಹಾತ್ಮರೇ, ನಿಮ್ಮ ಆಗಮನದಿಂದ ಮನೆಯವರಿಗೆಲ್ಲ ಬಹಳ ಸಂತೋಷವಾಗಿದೆ. ನಾನು ಈ ಊರಿನಲ್ಲಿಯೇ ಅತ್ಯಂತ ಸಿರಿವಂತ. ಅಪಾರವಾಗಿ ಹಣವಿರುವುದರಿಂದ ಏನನ್ನು ಬೇಕಾದರೂ ಮಾಡಲು ಮಾಡಿಸಲು ನನಗೆ ಸಾಮರ್ಥ್ಯವಿದೆ. ನಿಮಗೀಗ ಏನು ಬೇಕು ಹೇಳಿ, ಎಷ್ಟು ಖರ್ಚಾದರೂ ಸರಿಯೇ, ನಾನು ನಿಮಗದನ್ನು ಒದಗಿಸಿಕೊಡುತ್ತೇನೆ ಎಂದು ಬಡಾಯಿ ಕೊಚ್ಚಿದ. ಆಗ ನಾನಕರು ಜೇಬಿಗೆ ಕೈ ಹಾಕಿ ಒಂದು ಸಣ್ಣ ಸೂಜಿಯನ್ನು ಹೊರತೆಗೆದರು. ಅದನ್ನು ಶ್ರೀಮಂತನ ಕೈಯಲ್ಲಿಟ್ಟರು. ಇದನ್ನು ನಾನು ಏನು ಮಾಡಬೇಕು ಹೇಳಿ ಎಂದು ಅವನು ಪ್ರಶ್ನಿಸಿದಾಗ, ಅಯ್ಯ, ಇದೊಂದು ಸಣ್ಣ ಕೆಲಸ. ಅಗಾಧ ಸಾಮರ್ಥ್ಯವಿರುವ ನಿಮಗೆ ಇದೇನೂ ಅಸಾಧ್ಯವಲ್ಲ. ನೀವು ಮಾಡಬೇಕಾದದ್ದು ಇಷ್ಟೇ. ಈ ಸೂಜಿಯನ್ನು ಕೈಯಲ್ಲಿ ಭದ್ರವಾಗಿ ಇಟ್ಟುಕೊಳ್ಳಬೇಕು. ನಾವಿಬ್ಬರೂ ಸತ್ತು ಮತ್ತೊಮ್ಮೆ ಹುಟ್ಟುತ್ತೇವಲ್ಲ, ಆಗ ಇದನ್ನು ನನಗೆ ಕೊಟ್ಟರೆ ಸಾಕು ಎಂದು ನಸುನಗುತ್ತಾ ಹೇಳಿದರು. ಅಯ್ಯೋ ದೇವರೇ, ಅದು ಹೇಗೆ ಸಾಧ್ಯ ಸ್ವಾಮಿ? ಯಾವುದೇ ಮನುಷ್ಯ ಸತ್ತಾಗ ಅವನು ಯಾವುದೇ ವಸ್ತುವನ್ನು ಜತೆಗೆ ತೆಗೆದುಕೊಂಡು ಹೋಗಲು ಸಾಧ್ಯವಿಲ್ಲ. ಇದು ನಿಮಗೆ ತಿಳಿಯದೆ ಎಂದು ಧನಿಕ ಉದ್ಘರಿಸಿದ. ಆಗ ನಾನಕ್, ಸೂಜಿಯಂತಹ ಒಂದು ಸಣ್ಣ ವಸ್ತುವನ್ನು ಜತೆಗೆ ಕೊಂಡೊಯ್ಯಲು ಸಾಧ್ಯವಿಲ್ಲದಿದ್ದರೆ ನಿಮ್ಮ ಧನ ಕನಕ ಸಂಪತ್ತುಗಳನ್ನು ತೆಗೆದುಕೊಂಡು ಹೋಗುವುದಾದರೂ ಹೇಗೆ ಯೋಚನೆ ಮಾಡಿದ್ದೀರಾ ಎಂದು ಮರುಪ್ರಶ್ನೆ ಹಾಕಿದರು. ಕೂಡಲೇ ಗಾಢ ಮೌನ ತಾಳಿದ ಶ್ರೀಮಂತ ಯೋಚನೆಯಲ್ಲಿ ಮುಳುಗಿದ. ಅವನ ಮನಸ್ಸಿನಲ್ಲಿ ಉಂಟಾದ ಗೊಂದಲವನ್ನು ನಿವಾರಿಸುವ ಸಲುವಾಗಿ ನಾನಕರು ಹೀಗೆ ವಿವರಣೆ ನೀಡಿದರು. ನಾವು ಎಷ್ಟೇ ಐಶ್ವರ್ಯ ಸಂಪಾದಿಸಿದರೂ ಸಾಯುವಾಗ ಅದನ್ನು ತೆಗೆದುಕೊಂಡು ಹೋಗುವುದಿಲ್ಲ. ಆದರೆ ನಾವು ಈ ಜನ್ಮದಲ್ಲಿ ಮಾಡುವ ಒಳ್ಳೆಯ ಅಥವಾ ಕೆಟ್ಟ ಕೆಲಸವು ಜನ್ಮಾಂತರದಲ್ಲೂ ಜತೆಗಿರುತ್ತದೆ. ಹಾಗಾಗಿ ನಾವು ಸಂಪಾದಿಸಿದ ಹಣವನ್ನು ಸಮಾಜದ ಒಳಿತಿಗಾಗಿ, ದೀನ ದಲಿತರ ದುರ್ಬಲರ ನೆರವಿಗಾಗಿ ಖರ್ಚು ಮಾಡಬೇಕು. ಸ್ವಾರ್ಥಕ್ಕಾಗಿ, ಒಣ ಪ್ರತಿಷ್ಠೆಗಾಗಿ ಬಳಸುವುದರಿಂದ ಯಾವ ಪ್ರಯೋಜನವೂ ಆಗದು. ಪ್ರತಿಯೊಬ್ಬ ವ್ಯಕ್ತಿಯೂ ನ್ಯಾಯಸಮ್ಮತ ವಿಧಾನಗಳಿಂದ ಹಣ ಸಂಪಾದಿಸುವುದು ತಪ್ಪಲ್ಲ. ಆದರೆ ಅಂತಹ ಹಣವನ್ನು ಸದ್ವಿನಿಯೋಗಿಸಬೇಕು. ಗುರುನಾನಕರ ಮಾತುಗಳಿಂದ ಧನಿಕನ ಕಣ್ಣು ತೆರೆಯಿತು. ಮುಂದೆಂದೂ ಅವನು ಧನ ಮದಕ್ಕೆ ಒಳಗಾಗಲಿಲ್ಲ. ನಾವು ಸಂಪಾದಿಸಿದ ಹಣದಲ್ಲಿ ಒಂದಿಷ್ಟು ಅಂಶವನ್ನಾದರೂ ದಾನ ಧರ್ಮವನ್ನು ಮಾಡಿದಾಗ ನಮ್ಮ ಜೀವನ ಸಾರ್ಥಕತೆಯನ್ನ ಪಡೆಯುತ್ತದೆ.
ಇದುವರೆಗೆ ಶ್ರೀಯುತ ಪ್ರೊಫೆಸರ್ ವಿಬಿ ಅರ್ತಿಕಜೆ ಅವರ ಚಿಂತನೆಗಳ ಆಧಾರಿತ ದಾರಿದೀವಿಗೆ ಪ್ರಸ್ತುತಪಡಿಸಿದವರು ಶ್ರೀಮತಿ ಕೃಷ್ಣವೇಣಿ ಪ್ರಸಾದ್ ಮುಳಿಯ.